Hi, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಶುಕ್ರವಾರ. ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮನೆಗೆ ಹಾಫ್ ಲೀಟರ್ ಹಸು ಹಾಲನ್ನ ಬಿಡಿಸ್ಕೊಂಡು ಬರ್ತೀವಿ. ಅಂದರೆ ನಾನು ಹಾಲು ಕುಡಿತೀನಲ್ಲ, ಹಾಗಾಗಿ. ಸೊ ಆ ಹಾಲನ್ನ ನಾವು ಶೋಧಿಸ್ಕೊಂಡು ಆಮೇಲೆ ಕಾಯಕ್ಕಿಡೋದು. ಹಸು ಹಾಲು ಇಲ್ಲೇ ನಮ್ಮ ಮನೆ ಮುಂದೆನೇ ಬಿಟ್ಕೊಡ್ತಾರೆ. ಇನ್ನು ಹಾಫ್ ಲೀಟರು ಪಾಕೆಟ್ ಹಾಲು ಟೀಗೆಲ್ಲ. ಅಂದರೆ ಅದು ಇದು ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು, ತುಂಬ ಗಟ್ಟಿ ಇಲ್ಲ ಅಂತ ಅಂದ್ಬಿಟ್ಟು ಪ್ಯಾಕೆಟ್ ಹಾಲನ್ನ ತಗೋತಾರೆ ಟೀಗೆಲ್ಲ. ಸೊ ಅದನ್ನು ಕಾಯ್ಸೋಕೆ ಇಟ್ಕೊಡ್ತೀನಿ. ಟೋಟಲ್ 1 ಲೀಟರ್ ಹಾಲಿರುತ್ತೆ. ಮನೇಲೇ ಮೊಸರು ಮಾಡ್ಕೋತೀವಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. ಇವತ್ತು ಏಕಾದಶಿ ಕೂಡ ಇದೆ. ಪೂಜೆ ಆಯಿತು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಏಕಾದಶಿ ದಿನ ಪೇರೆಂಟ್ಸ್ಗೆ ಅಂದರೆ ಅಪ್ಪ ಅಮ್ಮ ಇಬ್ಬರೂ ಮನೇಲೇ ಇದ್ದಾರೆ ಅಂತಂದರೆ, ನೀವು ಪೂಜೆ ಆದಮೇಲೆ ಅವರಿಬ್ರಿಗೂ ಪಾದ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಯಾರೋ ಹೇಳಿದ್ರು. ಹಾಗಾಗಿ ನಾನೇನೋ ತಿಂಡಿ ಮಾಡಿಲ್ಲ. ಟೈಮ್ ಬಂದು 11 ಆಗಿದೆ. ಆಫ್ಟರ್ನೂನ್ವರೆಗೂ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪಾದಪೂಜೆ ಅಂದರೆ ಈಗ ಡ್ಯಾಡಿ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ ಹೊರಗಡೆ. ಸೊ ಮಮ್ಮಿಗೆ ಮಾಡೋಣ ಅಂತ. ಅಂದರೆ ಏನು ಅಂತಂದರೆ, ದೇವ್ರ ಪೂಜೆ ಹೆಂಗೆ ಮಾಡ್ತೀವೋ ಹಾಗೆ ನಮ್ಮ ಮನೇಲಿ ನಮ್ಮ ಕಣ್ಣಿಗೆ ಕಾಣೋ ದೇವ್ರುಗಳು ಅಂತಂದರೆ ಅಪ್ಪ ಅಮ್ಮ. ಸೊ ಅವ್ರುಗಳ ಪೂಜೆ ಮಾಡೋದ್ರಿಂದ, ಅವರ ಬ್ಲೆಸ್ಸಿಂಗ್ಸಿಂದ ನಾವು ಮಾಡೋ ಕೆಲಸಕ್ಕಾಗಲಿ ನಮ್ಮ ಲೈಫ್ಗಾಗಲಿ ಒಳ್ಳೇದಾಗುತ್ತೆ ಅಂತ ಯಾರೋ ಹೇಳ್ತಾ ಇದ್ರು ನನಗೆ ಆಸ್ಟ್ರಾಲಜರ್. ನಾನು ಹಿಂಗೇನೆ ಸ್ಕ್ರೋಲ್ ಮಾಡಬೇಕಾದ್ರೆ ವೀಡಿಯೋಸ್ನ ಅಲ್ಲಿ ನನಗೆ ಹೇಳಿದ್ರು. ಅದನ್ನು ನೋಡ್ಬಿಟ್ಟು ನಾನು ಮಾಡಬೇಕಲ್ಲ. ನಾನು ಏಕಾದಶಿ ಅಂದರೆ ನಾರ್ಮಲಾಗಿ ಎಲ್ಲ ವಾರಗಳಲ್ಲೂ ಪೂಜೆ ಮಾಡ್ತೀವಿ, ಉಪವಾಸ ಇರೋದು, ವ್ರತ ಮಾಡೋದು, ಅದನ್ನೆಲ್ಲ ಅಷ್ಟು ಮಾಡಲ್ಲ. ಸೊ ಇವತ್ತು ಮಾಡೋಣ, ಏನೋ ಒಂಥರ ಮಾಡಬೇಕು ಅನ್ನೋ ಫೀಲ್ ಆಯಿತು, ಪಾಸಿಟಿವ್ ಫೀಲ್ ಆಯಿತು. ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ನಂದು ಇವಾಗ ಪೂಜೆ ಎಲ್ಲ ಆಯಿತು. ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಅದು ಅದ್ರ ಪಾಡ್ಗಾಗಲಿ. ಇವಾಗ ಪಾದ ಪೂಜೆಗೆ ಅಂದರೆ ನಮ್ಮ ಲೈಫಲ್ಲಿ ನಾವು ಏನೇ ಮಾಡಿದ್ರು ಅದರಲ್ಲಿ 1% ಇಲ್ಲ 2% ಪೇರೆಂಟ್ಸ್ಗಂತ ಕೊಡಬೇಕಂತೆ. ಫಾರ್ ಎಕ್ಸಾಂಪಲ್, ನಾವು ಮಾಡೋ ಕೆಲಸದಲ್ಲಿ ಅಂದರೆ ಅದರಲ್ಲಿ ಬಂದಂಥ ಅರ್ನಿಂಗ್ಸಲ್ಲಿ ಇಷ್ಟು ಅಂತ, ಮತ್ತು ನಾವು ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಬೇರೆಯವ್ರ ಜೊತೆ ಮಾಡೋ ಟೈಮ್ ಸ್ಪೆಂಡ್ ಹೆಂಗೆ ಮಾಡ್ತೀವಿ ಹಾಗೆ ಪೇರೆಂಟ್ಸ್ ಜೊತೆನೂ ಮಿನಿಮಮ್ 2% ಅಷ್ಟು ಸಮಯ ಅವ್ರ ಜೊತೆ ಕಳಿಬೇಕು. ಅವ್ರ ಕಷ್ಟ ಸುಖನ ಶೇರ್ ಮಾಡ್ಕೋಬೇಕು, ಇಲ್ಲ ನಮ್ಮಲ್ಲಿರುವಂಥ ಪ್ರಾಬ್ಲಮ್ಸ್ಗಳನ್ನ ಹೇಳ್ಕೋಬೇಕು. ಸೊಲ್ಯೂಷನ್ ಎಲ್ಲದಕ್ಕೂ ಅವರೇ ಆಗಿರ್ತಾರೆ. ಹಾಗಾಗಿ ಬನ್ನಿ, ಇವಾಗ ಅರಿಶಿನ ತಗೋಬೇಕು, ನೀರು. ಬೇಡ.
ಸೊ ನೀರು, ಅರಿಶಿನ ಬಂದು ಪ್ಯೂರ್ ಅರಿಶಿನ. ಸೊ ಪಾದ ಪೂಜೆ ಅಂತಂದರೆ ನಾರ್ಮಲ್ ಅರಿಶಿನಗಿಂತ ಪ್ಯೂರ್ ಅರಿಶಿನ ತೊಗೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ. ಬನ್ನಿ ಇವಾಗ ತೊಗೊಂಡು ಹೋಗೋಣ. ಇನ್ನು ಮಧ್ಯಾಹ್ನದ ಅಡುಗೆಗೆ ಅಂತ ಅಂದ್ಬಿಟ್ಟು ಇಲ್ಲಿ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದಾರೆ. ಮಿಕ್ಸ್ ಸೊಪ್ಪು, ಪಾಲಕು ಮೆಂತೆ ಮತ್ತು ಸಬ್ಸಿಗೆ ಸೊಪ್ಪು ಇಷ್ಟು ಇದೆ ಇದರಲ್ಲಿ. ಸಾಂಬಾರು ಮಾಡಬೇಕು, ಕಾಳು ನೆನೆಸಿಟ್ಟಿದ್ವಿ. ಸೊ ಬನ್ನಿ ಇವಾಗ ಕೆಲಸ ಮುಗಿಸ್ಕೊಳ್ಳೋಣ. ಏ ಸರಿ ಕೂತು.
I love you. ನನ್ನ ಮಗಳು ಏನೇನೋ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ. ಅದು ಏನು ಮಾಡ್ತಾಳೋ ಗೊತ್ತಿಲ್ಲ ನನಗಂತೂ.
ಏಕಾದಶಿ ಪೂಜೆ.
ಏಕಾದಶಿ.
ಅಮ್ಮಮ್ಮ, ಹೋದ ವರ್ಷ ಪಪ್ಪಗೆ ಇದು ಅರ್ಶಿನ ಎಲ್ಲ ಹಾಕಿ ಮಾಡಿದ್ವಲ್ಲ ಶಿವಾಜಿನಗರದಲ್ಲಿ.
ಏಕಾದಶಿ ಪೂಜೆನಂತ ಉಪವಾಸ ಇದ್ಬಿಟ್ಟು ಮಾಡೋದು ನೋಡಿ. ಹಾಂ.
ಉಪವಾಸ ಇದ್ದು ಅಪ್ಪ ಅಮ್ಮನ ಪಾದ ಪೂಜೆ ಮಾಡಿ, ಅಂದರೆ ದೇವ್ರ ಪೂಜೆ ಮಾಡದೇ ಇದ್ರು ಸರಿ ಅಪ್ಪ ಅಮ್ಮನ ಪಾದ ಪೂಜೆ ಮಾಡ್ಬೇಕಂತೆ ಏಕಾದಶಿಯಲ್ಲಿ. ಆಗ ಒಳ್ಳೇದಾಗುತ್ತೆ ಎಲ್ಲ ಅಂತ.
ಓ.
ಅರಿಶಿನ ಹಾಕಿ ಮಾಡಬೇಕು ಅಂತ ಅಂತಾರೆ.
ಅರ್ಶಿನ ಹಚ್ಚೋದು ಅಂತ ಕಾಲ್ಗೆ.
ಅದೇನೆ.
ಇದೆಲ್ಲ ಏನು ಅಂತಂದರೆ
ನಮ್ಮ ಮಮ್ಮಿಗೆ ನಾವು
ನಗು ಅಲ್ಲ, ಅವಳು ಮಾಡ್ತಾ ಇರೋದು ನೋಡಿದ್ರೆ ನನಗೆ ನಗುನೇ ಬರ್ತಾ ಇದೆ. ಯಾಕೆ ಅಂತಂದರೆ ಅವಳು ಯಾವಾಗಲೂ ಈ ಥರ ಎಲ್ಲ ಮಾಡಬೇಕು ಅನ್ನೋ ಒಂದು ಇದಿರಲ್ಲ. ಯಾಕೆ ಅಂದರೆ ಅವಳು ಯಾವಾಗಲೂ ಅಪ್ಪ ಅಮ್ಮ ಅಂತಂದರೆ ತುಂಬಾ ಪ್ರೀತಿ, ಅದ್ರ ಜೊತೆ ತುಂಬಾ ಗೌರವ ಇದೆ, ಇಲ್ಲ ಅಂತಲ್ಲ. ಅವಳು ಇದನ್ನೆಲ್ಲ ಮಾಡೋಂಥ ಅವಶ್ಯಕತೆ ಇಲ್ಲ. ಆದರೆ ಏನೋ ಅವಳ ಆಸೆ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ. ಅಂದರೆ ಅವಳು ಯಾವಾಗಲೂ ಅಪ್ಪ ಅಮ್ಮನ್ನ ಅವಳು ಹಾಗೆ ನೋಡ್ಕೊಳ್ತಾಳೆ.
ಅಮ್ಮ, ಇನ್ನೊಂದು ಪ್ಲೇಟ್ ತರಲ?
ಇಲ್ಲ, ಇನ್ಮೇಲೆ ಎಲ್ಲ ಏಕಾದಶಿನೂ ಮಾಡ್ತೀನಿ ಮಮ್ಮಿ.
ಇವಳು ಎಲ್ಲ ಏಕಾದಶಿ ಮಾಡ್ತಾಳಂತೆ.
ಬರ್ತೀನಿ.
ಅಂದರೆ ಅವಳು ಯಾವಾಗಲೂ ರಾಯರ ಭಕ್ತೆ ಅಲ್ವಾ, ಹಾಗಾಗಿ ಅದನ್ನು ಜಾಸ್ತಿ ಪಾಲನೆನ ಮಾಡ್ತಾ ಇರ್ತಾಳೆ.
ಹ್ಞೂ, ಇಲ್ಲ.
ಇನ್ನೊಂದು ಪ್ಲೇಟ್ ತರಲ?
ಬೇಡ, ತಿಂದೆ ತರ್ತೀನಿ.
ಇಲ್ಲೇ ಹೋಗ್ಬಿಡು. ಏನು ಅಂದರೆ ಏಕಾದಶಿ ದಿನ ಈ ರೀತಿ ಬಾರ್ ಸೈಡಲ್ಲೂ
ನಂಗೆ ಖುಷಿ ಆಯ್ತೈತೆ
ಸೈಡ್ ಬಪ್ಪ. ಯಾಕೆ
ಹಂಗ್ ಮಾಡಿದ್ದು.
ಏಕಾದಶಿ ದಿನ ತಂದೆ ತಾಯಿ ಮೇನ್ ಹೇಳೋದು ಎಲ್ಲ ತಾಯಿ, ಅಂದರೆ ತಾಯಿ ಪಾದ ಪೂಜೆನ ಮಾಡಿ ಅವ್ರು ಏನು ಒಂದು ಸಂಪಾದನೆ ಮಾಡ್ತಾರೆ ಅದರಲ್ಲಿ ಒಂದು ಸ್ವಲ್ಪ ಒಂದು 2%, ಒಂದು ಈಗ 10,000 ಸಂಪಾದನೆ ಮಾಡ್ತಾರೆ, ಒಂದು 200 ರೂಪಾಯಿ ಅವ್ರಿಗೆ ಕೊಟ್ಟು ಈ ರೀತಿ ಒಂದು ಪಾದ ಪೂಜೆ ಮಾಡೋದ್ರಿಂದ ತುಂಬಾ ಅವ್ರಿಗೆ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೋಸ್ಕರ, ದೇವರ ಆಶೀರ್ವಾದ ಸಿಗುತ್ತೆ. ಒಂದು ತಾಯಿ ಪಾದಕ್ಕೆ ಪೂಜೆ ಮಾಡೋದ್ರಿಂದ ಒಂದು ಯಶಸ್ಸು ಸಿಗುತ್ತೆ ಅನ್ನೋ ಒಂದು ಇದು
ಒಳ್ಳೇದಾಗತ್ತೆ ಲೈಫಲ್ಲೆಲ್ಲ.
ಒಳ್ಳೇದಾಗುತ್ತೆ ಅವ್ರುಗಳಿಗೆ. ಅವ್ರು ಏನೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ತುಂಬಾ ಸಕ್ಸಸ್ ಕಾಣ್ತಾರೆ ಅನ್ನೋದೊಂದು. ಹಾಗಾಗಿ ನನ್ನ ಮಗಳು ಅದನ್ನ ಪಾಲನೆ ಮಾಡ್ತಾ ಇದ್ದಾಳೆ.
ಹ್ಞೂ, ಇರಮ್ಮ, ನಾನು ಮಾಡ್ಬಿಡ್ತೀನಿ
ನಾನು ಪೂಜೆ ಮಾಡ್ಬಿಡಮ್ಮ.
ಅಯ್ಯೋ, ಇವನು ಖುಷಿ ಆಗ್ತಾ ಇದೆಯಂತೆ.
ಫಸ್ಟು.
ಹಂಗೆ ಬಿದ್ಬಿಡು.
ಇರಪ್ಪ ಒಂದು ನಿಮಿಷ.
ಪಾಪ ಹಂಗೆ ಮನ್ಕೊಂಡಿದ್ದಾಗಲೇ ಹಾಲು ಕುಡಿಕತ್ತವನೆ ಹಂಗೆ ಅಲ್ಲಿ.
ಒಳ್ಳೇದಾಗಲಿ ಮಗಳೇ, ನೀನು ಅಂದ್ಕೊಂಡಂತೆ ಎಲ್ಲ ಸಕ್ಸಸ್ ಆಗಲಿ.
ಬಾ ಮಾಡು.
ಮಾಡ್ತಾ ಇದ್ದೀನಿ ಅಲ್ಲಿ.
ಇವ್ ನನ್ನ ಮಗ ನೋಡು.
ಇಲ್ಲಿ ಮಾಡು, ಹಿಂಗೆ ಕಾಲಿಗೆ ಮಾಡಬೇಕು, ಕಾಲಿಗೆ ಅಷ್ಟೇ ಮಾಡಬೇಕು, ಹಂಗೆಲ್ಲ ಮಾಡಬಾರ್ದು.
ಹ್ಞೂ, ನೀನು ಮಾಡ್ತೀಯಪ್ಪ? ಗುಡ್, ನೀನು ಗುಡ್ ಬಾಯ್ ಆಗಬೇಕು. ಇವಾಗಿಂದನೇ ಎಲ್ಲನೂ ಕಲಿಬೇಕು ನೀನು. ಸಾಕು ಮಗನೇ, ಸಾಕು ಮನೆ, ಸಾಕು ಮನೆ. ಹ್ಞೂ, ಕೊಡು ಮಗನೇ. ಒಬ್ಬೋ, ಇವನು ಬೀಳ್ತಾನೆ ಕಣಪ್ಪ ಇವಾಗ ಕಾಲಿಗೆ. ಓಹೋ, ಒಳ್ಳೇದಾಗಲಿ ಮಗನೇ ನಿನಗೆ. ದೇವರು ವಿದ್ಯೆ ಬುದ್ಧಿ ಕೊಟ್ಟು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ. ಹೇಳು ಮನೆ. ಉಪ್ಪ ತುಳಸಿ ಕಟ್ಟೆ ಹತ್ರ ಸಿಕ್ಸ್ಬಿಟ್ಟು ಹೊರಗಡೆ ಸಿಕ್ಸ್ತೀಯಲ್ವಾ? ಓ, ನನ್ನ ಮಗಳು ದುಡ್ಡು ತರ್ತಾ ಇದ್ದಾಳೆ ಇವಾಗ.
ತೆಗ್ಸ್ಬಿಟ್ಟು ಅದು ದುಡ್ಡು ಕೊಡ್ಬೇಕಲ್ಲ ಅವನು.
ನಾನು ಕೊಡ್ತೀನಿ,
ಜಾಸ್ತಿ ತಗೋಬಾ, ಜಾಸ್ತಿ ತಗೋಬಾ.
ಹಾಂ ಆಯಿತು,
ನಾನು ಕೊಡ್ತೀನಿ,
ನಾನು ಜಾಸ್ತಿ ತಗೊಂಡು ಕೊಡ್ತೀನಿ, ನೀವೇನು ಮಾಡ್ತೀರಂತ ಗೊತ್ತಲ್ಲ, ಅದಕ್ಕೆ ಯಾಕೆ.
ಹಾಂ,
ನಾನು ಕೊಡ್ತೀನಿ.
ತೊಗೊಳ್ಳಿ.
ಅಯ್ಯೋ, ಇಷ್ಟೊಂದು ದುಡ್ಡ?
ಹ್ಞೂ
ಇಷ್ಟು ದುಡ್ಡು ಇಸ್ಕೊಂಡು ನಾನೇನು ಮಾಡಲಿ?
ಇಟ್ಕೊಳ್ಳಿ.
ಹಾಂ, ಒಳ್ಳೇದಾಗಲಿ ಮಗಳೇ.
ನಂಗೂ ದುಡ್ಡು
ನನ್ನ ಮಗಳು ಇಷ್ಟು ದುಡ್ಡು ಕೊಟ್ಟಿದ್ದಾಳೆ ನನಗೆ.
ಎಲ್ಲ ಬುಜ್ಜು
ಎದ್ದು ಬಿಡ್ಲಾ?
ಎದ್ದೇಳ್ತೀರಾ?
ಇನ್ನೇನು ಮಾಡಲಿ?
ಕೊಡಿಲಿ.
ಅಯ್ಯೋ, ಇವನು ತಂದು ಕೊಡ್ತಾರ ನೋಡಲ್ಲಿ.
ಯಾವ ಕೈ, ಯಾವ ಕೈ, ಯಾವ ಕೈ?
ಹೋಗ್ಬಿಟ್ರಿ, ನನ್ನ ಮಗ 500 ರೂಪಾಯಿ ತಂದು ಕೊಡ್ತಿದ್ದಾನೆ ಬುಜ್ಜಿ ಬೇಬಿ.
ಇಲ್ಲ, ಕೊಡಿಲಿ ಕೊಡಿಲಿ.
ಅಷ್ಟೇ ಒಂದು
ಇಲ್ಲ ಇಲ್ಲ, ಬೀರು ಬಾರಲ್ಲಿ ತೆಗಿತಾ ಇದ್ದಾನೆ ಮತ್ತೆ ಹೋಗ್ಬಿಟ್ಟು. ಹಾಂ, ಅಲ್ಲ, ಹೋಗ್ಬಿಟ್ಟು ಈಗ 500 ರೂಪಾಯಿ ತಂದು ಕೊಟ್ಬಿಟ್ಟು ಮತ್ತೆ ಇಸ್ಕೊಂಡು
ಒಳ್ಳೇದಾಗುತ್ತೆ ಈಗ ಮಮ್ಮ ಅಂತ ಕೊಡು.
ಎಲ್ಲಿ ಇನ್ನೊಂದು?
ಹೋಗಿದ್ದಾನೆ.
ಅಲ್ಲೇ ಪೌಚು
ಓಯ್, ಇನ್ನೂ ಜಾಸ್ತಿ ದುಡ್ಡು ಕೊಡ್ಬೇಕು ಅಂತ ಅವನು.
ಯಾಪೋಚು
ಏ, ಏನು ನೀನು ಅಲ್ಲೆಲ್ಲ ಮುಟ್ಟು ಅಂತ ಹೇಳಿದ್ರೆ ನೀನು ಬಾಯಲ್ಲಿ ತರ್ತಿದ್ದಾನೆ. ಅವನು ಹೋಗ್ಬಿಟ್ಟು ದುಡ್ಡು ತರಕ್ಕೆ ಹೋಗಿದ್ದಾನೆ. ನಮ್ಮಮ್ಮ ಇಷ್ಟು ದುಡ್ಡು ಕೊಟ್ಬಿಟ್ಲು, ನಾನ್ಯಾಕೆ ಕೊಡಬಾರ್ದು ಅಂತ ಅವನು. ಹ್ಞೂ, ನನ್ನ ಮಗಳು ಎಲ್ಲ 200 ರೂಪಾಯಿ ನೋಟೆ ಕೊಟ್ಟಿದ್ದಾಳೆ. ಒಂದು ಜೊತೆಲಿ 100 ರೂಪಾಯಿದು ಒಂದಿದೆ, ಇನ್ನು ಬಾಕಿದೆಲ್ಲ 200 ರೂಪಾಯಿ ನೋಟ. ಎಷ್ಟು ಕೊಟ್ಟಿದ್ದಾಳೋ ಗೊತ್ತಿಲ್ಲ. ಹಾಂ, ದುಡ್ಡೆಲ್ಲ ತಂದು ಕೊಡ್ದವಳೆ.
ಕೊಟ್ನಾ?
ತರ್ತ
ಬುಜ್ಜಿ ಬುಜ್ಜಿ ಬಿಡಿನ ಬಿಡು ಬಿಡು.
ಬಿಡು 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 ಬಿಡು, ಅದೇನು ಮಾಡ್ತಾನೆ ನೋಡು. ಕೊಡು ಕೊಡೋದೇನಮ್ಮ. ಏಯ್,
ನಂದೆಲ್ಲ ಕಡೆ ಇದು ಅಮ್ಮಮ್ಮಂದು ಅದು ಬಿಡಿಲಿ, ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ
ಕೊಡ್ತೀನಿ.
ನನ್ನ ದುಡ್ಡೇನಲ್ಲ ತಂದು ಕೊಡಕ್ ಬತ್ತ.
ಕೊಡ್ತೀನಿ. ಯಾರಮ್ಮ
ಇಲ್ಲಿ ನೋಡಿ ಫ್ರೆಂಡ್, ಇಲ್ಲಿ ಇಷ್ಟೊಂದು
ಆಯ್ತು ಆಯ್ತು ಬುಜ್ಜಿ,
ಯಾರು ಕೊಡ್ತಿ?
ದೊಡ್ಡ ಕೊಡ್ತಿದ್ದೀನಿ ನಮ್ಮ ಮಾಮಗೆ.
ಯಾರು ಸಂಪಾದನೆ ಮಾಡಿದ್ದು?
ಅವನೇ ಸಂಪಾದನೆ ಮಾಡ್ಬಿಟ್ಟು ಅದಕ್ಕೆ.
ಹೂ ಹೂ ತಗೊಂಡ.
ತಗೊಂಡು.
ಯಾರು ಸಂಪಾದನೆ ಮಾಡಿದ್ದು ಕಂದ? ನೀನು ಸಂಪಾದನೆ. ಆಯ್ತು ಮಗನ, ನೀನು ಯಾವಾಗಲೂ ನೀನು ನನ್ಗೆ ವಯಸ್ಸಾದ್ರೂ ಕೂಡ ನೀನು ಹಿಂಗೆ ದೊಡ್ಡ ದೊಡ್ಡ ಕಂತೆ ಕಂತೆ ನೋಡ್ತಾ ನಾನು ಕೈ ಕೊಡ್ತಾ ಇರು, ಆಯ್ತು? ಸಂಪಾದನೆ ಮಾಡು, ದೇವ್ರು ಒಳ್ಳೇದು ಮಾಡಲಿ. ಗುಡ್ ಬಾಯ್. ಹ್ಞೂ ನೋಡಿ ಇದನ್ನ ಆಮಂದ್ರೆ ಇರಪ್ಪ ಇರು ಬುಜ್ಜಿ, ನೋಡಿ ಬರ್ತಾ ಇದೀಯ.
ಏನೋ ಆಗೈತೆ, ಒಂದು ನಿಮಿಷ ಇರಿ ಸರ್. ಹಾಂ, ಈಗ ಮಾತಾಡು.
ಏನೋ ಮಾಡ್ದವನು. ಅದಕ್ಕೆ ಹೇಳೋದು
ಏನೋ ಆಗಿತ್ತಮ್ಮ,
ಏ ಆಗ್ತಾ ಇದೆ,
ಅಂದರೆ ದೊಡ್ಡವರು ಏನು ಮಾಡ್ತಾರೆ ಅದನ್ನೇ ಮಕ್ಕಳು ಕೂಡ ಮಾಡ್ತಾರೆ ಅನ್ನೋದು ಇದಕ್ಕೇನೆ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡ್ತಾರೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಮಾಡ್ತಾರೆ, ಕೆಟ್ಟದ್ದು ಮಾತಾಡಿದ್ರೆ ಕೆಟ್ಟದ್ದೇ ಮಾತಾಡ್ತಾರೆ, ಒಳ್ಳೇದು ಮಾತಾಡಿದ್ರೆ ಒಳ್ಳೇದನ್ನೇ ಮಾತಾಡ್ತಾರೆ ಅನ್ನೋದಕ್ಕೆ ಇವಾಗ ನಮ್ಮ ಬುಜ್ಜಿ ನೋಡಿದ್ರೆ ಗೊತ್ತಾಗೋದು ಅವ್ರ ಅಮ್ಮ ಏನು ಮಾಡ್ತಾಳೆ ಅದನ್ನು ಅವನು ಕೂಡ ಮಾಡ್ತಾನೆ ನೋಡಿ.
ನೀರು ಒರೆಸ್ಬೇಕು ಬಿಡು.
ಇನ್ನೂ ತಕೋ.
ಅಂದರೆ ಮಕ್ಕಳು ನಾವು ಒಳ್ಳೇದನ್ನ ಒಳ್ಳೇದು ಕಡೆ ಕರ್ಕೊಂಡೋದ್ರೆ ಮಕ್ಕಳು ಕೂಡ ಒಳ್ಳೇದನ್ನೇ ಮಾಡ್ತಾರೆ. ಏನೋ ಗೊತ್ತಿಲ್ಲ, ನನ್ನ ಮಗಳು ಹೊಸ್ದಾಗಿ ಮಾಡ್ತಾಯಿದ್ದಾಳೆ. ಅವಳು ಯಾವಾಗಲೂ ತಂದೆ ತಾಯಿ ಅಂದ್ರೆ ತುಂಬಾ ಗೌರವ ಇದೆ. ಬುಡು ಖುಷ್ಬ, ನೀನು ಹಂಗೆಲ್ಲ ಮಾಡಬಾರ್ದು.
ಗಲಗಲ ಏನೈತೆ?
ಅದರಲ್ಲಿ ಏನಾದರೂ ಇರಲಿ ಹಂಗೆಲ್ಲ ತಗೋಬಾರ್ದು ಅಂತ ಗೊತ್ತಿಲ್ಲ ಇವೆಲ್ಲನೂ.
ಜಿಮಾ
ನೋಡಿ ಎಲ್ಲ ತಗೋತಾ ಇದ್ದಾನೆ ಇದೆಲ್ಲ.
ಈ ಕಡೆ ಬಲ್ಲೆ
ಇದು ಏನಾದರೂ ಇರಲಿ, ಏನು ತಗೊಂಡ ನೀನು ಇದನ್ನ?
ಸುಮ್ಮನೆ ಅದರಲ್ಲಿ ಏನು ಇಲ್ವಲ್ಲ ಆಟ ಆಡೋಣ ಅಂತ.
ಇದು ನನ್ನ ಮಗಳು ಕೊಟ್ಟಿರೋ ದುಡ್ಡನ್ನ ಹಾಕಿ ಮಡಿಕೊಳಕ್ಕೆ ಬಾಕ್ಸ್ ನನಗೆ.
ಇಲ್ಲಿ
ಬಿಡು ಮಗನೆ.
ಬಿಡು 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 ಕಂದ.
ಏನೋ ಆಯ್ತಿಲ್ವಲ್ಲ.
ಸೊ ಫ್ರೆಂಡ್ಸ್, ಇದೇ ವ್ಲಾಗಲ್ಲಿ ಒಂದಷ್ಟು ಹೊಸ ಸ್ಟಾಕ್ಸ್ಗಳು, ಒಂದಷ್ಟು ಅಲ್ಲ ಇಲ್ಲಿರೋದು ಕಂಪ್ಲೀಟ್ ಪೂರಾ ಹೊಸ ಸ್ಟಾಕ್ಸನ್ನೇ ಬಂದಿರೋದು. ಇದರಲ್ಲೂ ಒಂದಷ್ಟು ಹೊಸ ಸ್ಟಾಕ್ಸ್ ಇದೆ. ಸೊ ಇವಾಗ ಮೇಯ್ನ್ ಇದನ್ನು ತೋರಿಸೋಣ, because ಈ ಸ್ಟಾಕ್ ಬಂದಾಗೆಲ್ಲ ನಿಮಗೆ ತೋರಿಸಿಲ್ಲ, ಓಪನಿಂಗ್ ವಿಡಿಯೋ ಮಾತ್ರ ನಾನು ಹಾಕಿದ್ದೆ. ಬಟ್ ನಿಮಗೆ ಯಾವುದೆಲ್ಲ ಸ್ಯಾರಿ ಇದೆ ಅಂತ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಇನ್ ಡೀಟೇಲಾಗಿ ತೋರಿಸೋಣ ಅಂದ್ಬಿಟ್ಟು ಈ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ಬಂದು ಸಖತ್ ಡಿಮ್ಯಾಂಡಿಂಗಲ್ಲಿರೋ ಆರೆಂಜ್ ಕಲರ್ ಸ್ಯಾರಿ. ಈ ಆರೆಂಜ್ಗೆ ಪ್ಲೇನಲ್ಲೂ ಇದೆ ನಮ್ಮ ಹತ್ರ, ಅಂದರೆ ಚೆಕ್ಸಲ್ಲೂ ಇದೆ, ಸ್ಟ್ರೇಟ್ ಲೈನಲ್ಲಿದೆ. ಒಂದು ಸೆಕೆಂಡ್, ಈ ಥರ ಇದೆ ನೋಡಿ. ಈ ಥರ ವೇವಿ ವೇವಿ ಪ್ಯಾಟ್ರನಲ್ಲೂ ಇದೆ, ಡಾಟ್ ಡಾಟ್ ಇದೆ. ಇದು ವೇವಿ ಪ್ಯಾಟ್ರನ್ನು ಮತ್ತು ಡಾಟ್ ಎರಡು ಮಿಕ್ಸಲ್ಲಿ ಈ ಥರ ಇದೆ. ಸೇಮ್ ರಾಣಿ ಪಿಂಕ್ ಬಾರ್ಡರನ್ನೇ ಇದಕ್ಕೂ ಬರೋದು. ಇದು ಯಾವ ಥರಪ್ಪ ಅಂತಂದರೆ ಇದು ಕಂಪ್ಲೀಟಾಗಿ ಬುಟ್ಟ ಬುಟ್ಟ ಬರುತ್ತೆ. ಈ ಸ್ಯಾರಿ ಏನು ನೋಡ್ತಿದ್ದೀರಲ್ವಾ, ಇದು ಕಂಪ್ಲೀಟ್ ಸ್ಯಾರಿ ಬಾಡಿ ಪಾರ್ಟ್ ಏನಿದೆ ಅದು ಬುಟ್ಟ ಬಂದು ನಿಮಗೆ ರಾಣಿ ಪಿಂಕಲ್ಲಿ ಬರುತ್ತೆ ಬಾರ್ಡರು. ಪಲ್ಲು ಪಾರ್ಟ್ ಮತ್ತು ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ರಿಚ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ಥರ ಬರುತ್ತೆ ಸ್ಯಾರಿ ಕಂಪ್ಲೀಟ್ ಆಗಿ. ಇದು ಬಂದ್ಬಿಟ್ಟು ಕಡಿ ಜಾರ್ಜೆಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸಾಫ್ಟು ಮತ್ತು ವೇರಿಂಗ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರ ಪ್ರೈಸ್ ನಮ್ಮ ಪೇಜಲ್ಲಿ ಜಸ್ಟ್ 1650 ರುಪೀಸ್ ಅಷ್ಟೇ. ನೀವು ಬೇರೆ ಕಡೆ ವಿಚಾರಿಸ್ತೀನಿ ಅಂತಂದರೆ ಇನ್ನೂ ಜಾಸ್ತಿ ಇದೆ, ಬಟ್ ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ. ಅದು ಒಂದು ಪ್ಯಾಟರ್ನ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಒಂದು ತೋರಿಸ್ತೀನಿ ಇವಾಗ ನಿಮಗೆ.
ನೆಕ್ಸ್ಟ್ ಬಂದು ನಾನು ವೇರ್ ಮಾಡಿದೆ, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇದು ಬಂದ್ಬಿಟ್ಟು ಮೆಜಂತಾಗೆ ಪಿಸ್ತಾ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಈ ಕಲರ್ ಬರುತ್ತೆ ನೋಡಿ. ಇದರಲ್ಲಿ 2 ಕಲರ್ಸ್ ಅವೈಲಬಲ್ ಇತ್ತು, ಅದನ್ನು ತೋರಿಸ್ತೀನಿ. ಗ್ರೀನ್. ಸೊ ಇದರಲ್ಲಿ ನಮ್ಮ ಹತ್ರ 2 ಕಲರ್ಸ್ ಅವೈಲಬಲ್ ಇದೆ. ಇದು ಬಂದ್ಬಿಟ್ಟು ನಿಮಗೆ ಬಾಟಲ್ ಗ್ರೀನ್ಗೆ ಬೇಬಿ ಪಿಂಕ್ ಬಾರ್ಡರ್ ಬರುತ್ತೆ. ಇದು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿತ್ತು. ಮೋಕ್ಷಿತಾ ಅವರು ವೇರ್ ಮಾಡಿದ್ರು ನೋಡಿ, ಬಿಗ್ ಬಾಸ್ ಮೋಕ್ಷಿತಾ ಏನಿದಾರಲ್ವ ಅವರು ವೇರ್ ಮಾಡಿ ವೈರಲ್ ಆದಂಥ ಸ್ಯಾರಿ ಇದು. ಆಲ್ಮೋಸ್ಟ್ ಇನ್ನೇನು ಖಾಲಿ, ಇನ್ನು ಜಸ್ಟ್ 3 ಪೀಸ್ ಅವೈಲಬಲ್ ಇದೆ ನಮ್ಮ ಹತ್ರ. ನಿಮಗೇನಾದರೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ಬಿಸ್ನೆಸ್ ವಾಟ್ಸಪ್ ನಂಬರ್ ಏನಿದೆ ಅಲ್ವಾ ಡಿಸ್ಪ್ಲೇ ಆಗ್ತಿರುತ್ತೆ, ಅಲ್ಲಿಗೆ ನೀವು ಕಳಿಸಿ ನೀವು ಬುಕ್ನ ಮಾಡ್ಕೋಬೋದು. ಬಟ್ ಲಿಮಿಟೆಡ್ ಸ್ಟಾಕ್ ಇರುತ್ತೆ ನೋಡಿ, ಈ ಥರ ಬರುತ್ತೆ ಇದು. ಇನ್ನು ನೆಕ್ಸ್ಟ್ ಒನ್ ಬಂದು ಹೊಸ ಪ್ಯಾಟ್ರನ್ ಸ್ಯಾರಿ ಅಂತಂದರೆ ಇದು. ನೀವು ಮಮ್ಮಿ ಹೊಸ ಪ್ಯಾಟ್ರನ್ ಸ್ಯಾರಿ ಇದು. ಇದು ಕಂಪ್ಲೀಟ್ ಸ್ಯಾರಿ ನಿಮಗೆ ಈ ಥರ ಬರುತ್ತೆ. ಈ ಥರ ಬಂದು ಪಲ್ಲು ಪಾಟ್ ನಿಮಗೆ ತೋರಿಸ್ತೀನಿ, ಒಂದು ಶೋ ಮಾಡ್ತೀನಿ ಪಲ್ಲು ಪಾಟ್ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಪಲ್ಲು ಪಾಟ್ ಏನಿದೆ ಅಲ್ವಾ, ಇದು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು ಸ್ಯಾರಿಯಲ್ಲೇ. ಪಲ್ಲು ಪಾಟ್ ಈ ಥರ ಬರುತ್ತೆ. ಕಂಪ್ಲೀಟ್ ಬಾಡಿ ಪಾರ್ಟ್ ನಿಮಗೆ ಈ ಥರ ಬರುತ್ತೆ ಸ್ಯಾರಿ. ಸೊ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಸ್ಯಾರಿ. ಇನ್ನು ಆ್ಯಕ್ಚುಲಿ ಇದೆಲ್ಲ ವೀಡಿಯೋನೇ ಮಾಡಿಲ್ಲ. ಯೂಟ್ಯೂಬಲ್ಲಿ ಏನಕ್ಕೆ ಮಾಡ್ತೀನಿ ಅಂತಂದರೆ ಒಂದೇ ಸಲ ಎಲ್ಲನೂ ತೋರಿಸಿರ್ತೀನಿ, ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಬ್ಲೌಸ್.
ಸೊ ಇದು ಬಂದು ಬ್ಲೌಸ್ ಪಾರ್ಟು. ಬ್ಲೌಸ್ ಪಾರ್ಟಲ್ಲಿ ಏನು ಇಲ್ವಾ ಅಂತ ಕೇಳ್ಬೋದು, ಬ್ಲೌಸಲ್ಲೂ ಇದೆ. ಬ್ಲೌಸಲ್ಲಿ ಸ್ಮಾಲ್ ಸ್ಮಾಲ್ ಬುಟ್ಟ ಬುಟ್ಟ, ಇದು ಫ್ಲವರ್ ಡಿಸೈನಲ್ಲಿರೋದು. ಇದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದು ಮೇಯ್ನ್ ಹೈಲೈಟ್ ಅಂತಂದ್ರೆ ಪಲ್ಲು ಪಾರ್ಟ್ ನೋಡಿ,
ಪಲ್ಲು ಪಟ್ಟು ಮತ್ತು ಸೀರೆ ಪೂರ ಚೆನ್ನಾಗಿದೆಯಲ್ಲ,
ಸೀರೆ ಬಾಡಿ ಪಾರ್ಟು ಈ ಥರ. ಇದೆಲ್ಲ ಪ್ರಿಂಟ್ ಅಂತ ಅನ್ಕೋಬಿಡಿ, ಪ್ರಿಂಟಲ್ಲಿ ಇದೆಲ್ಲ ಜರಿ ಬಂದಿರೋದು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ಒಂಥರ ಏನೋ ಅಫಿಷಿಯಲ್ ವೇರು.
ಸಿಲ್ವರ್ ಜರಿ.
ಅದಕ್ಕೆ ಇಲ್ಲಿ ನೋಡಿ ಪಲ್ಲು ಪಾಟಲ್ಲಿ ಪಿಕಾಕ್ ಬಂದಿದೆ. ಇದರಲ್ಲಿ ನಿಮಗೆ 2 ಕಲರ್ಸ್ ಅವೈಲಬಲ್ ಇದೆ. ನೋಡೋದಕ್ಕೆ ಸಿಮಿಲರ್ ಅಂತ ಕಾಣಿಸುತ್ತೆ, ಬಟ್ 2 ಕಲರ್ಸ್ ಅಲ್ಲಿ ಅವೈಲಬಲ್ ಇದೆ. ಇವಾಗ ನೋಡಿದ್ನಲ್ಲ, ಅದು ಕಂಪ್ಲೀಟ್ ಆಗಿ ಚೇಂಜು, ಇದನ್ನು ಡಿಸೈನ್ಸ್ ಎಲ್ಲ ಚೇಂಜ್ ಇದೆ. ಸೊ ಅದಕ್ಕೆ ಬಾರ್ಡರ್ ಈ ಥರ ಬರುತ್ತೆ, ಈ ಕಲರ್ ಏನಿದೆ ಅಲ್ವಾ ಈ ಥರದಲ್ಲಿ ಬರುತ್ತೆ. ಸೊ ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಹೊಸ ಟೈಪ್ ಸ್ಯಾರಿನ ನಾವು ಇಂಟ್ರೊಡ್ಯೂಸ್ ಮಾಡಿಸಿರೋದು. ಇನ್ನು ನೆಕ್ಸ್ಟ್ ಬಂದ್ವಿ ಅಂತಂದರೆ ಬೆಂಟೆಕ್ಸ್ ಬಾರ್ಡರು, ಡಬಲ್ ಬೆಂಟೆಕ್ಸ್ ಬಾರ್ಡರಲ್ಲೂ ತರಿಸಿದ್ದೀವಿ.